ಇತ್ಲಾರ ಗಿಡ ತರದಾಕು.
ಘಾಟ ಕತ್ಲ ದಿಕ್ಕಲ್ಲಿ.
ಹಾವು ಕಡ್ದು ಕೂತವ್ರೆ ಕೂತವ್ರೆ.
ಹಾ, ಓ ಕೇಳಿ ಅವ್ರನ್ನೇ.
ನಿನ್ ಜಾಗ ಸತ್ತೈತಿದೆ ಇದು ಕಚ್ಚರ್ ಮಾತ್ರ.
ವಾ ಇಶಾ ನಾಗರಾವ್.
ನಾಗರ ಕಡಿದ್ರೆ ಸತ್ತೋಯ್ತಾರ.
ಅಲ್ಲಿ ಗಂಟೆ ಓಡ ಗಂಟೆ ಸತ್ತೈತಿದಾರ.
ಬಾಕ್ಯದ ಇರೋವರೆಗ ಇದು ಇದು ಮಾಡೋವರ್ಗಂಟ ಔಷಧಿ ಗಿಷ್ಧಿ ಹಾಕಿಸ್ಕೋಬೋದು ಅಷ್ಟೇ.
ಕಡ್ದ್ಯಾವು.
ನೋಡು, ಏಡು ಜೇಂಟ
ಆ ನೋಡಲ್ಲಿ ಯಪ್ಪಾಟಿ ಇದ್ದು.
Do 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 do.
ಕೂತವ.
ಹ್ಞೂ, ಅಲ್ಲಿ ಹಬ್ಬ ಒಂದು ಮೀನು ಅಣ್ಣ ವಾಸ ಮಾಡವ ಅದಾವ ದಪ್ಪದ.
ದಪ್ಪದು.
Do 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 ಮಾಡ್ ಎಲ್ಲಿ ಬಂದದು?
ಒಂದು ಲಾಕ್ ಆಯ್ತು, ಎಲ್ಲಿ ಬರ್ತದೆ ಅದು?
ಓ ಹೋ ಹೋ ಹೋ.
ಊಟದ ಅದು ಅಟ್ಟಿಸ್ಕೊಂಡು ಇದು ಓಡ್ ಬಂದ.
ಇದು ಇದನ್ನೇ ನಾವು ಸ್ವಜಾತಿ ಭಕ್ಷಣೆ ಅನ್ನೋದು. ಸ್ವಂತ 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 ಹಾವುಗಳು ತಿಂತವಲ್ಲ ಅದನ್ನ.
ಹಾಂ ಹಾಂ.
ಬೇರೆ ಜಾತಿ ಹಾವುಗಳು ತಿಂದ್ರೆ ಅನ್ಯ ಜಾತಿ ಭಕ್ಷಣೆ ಅಂತ ಕರಿತೀವಿ.
ಓ ಹೋ ಹೋ.
ಅದು ಆ ಒಂದು ಪರಿಸರನ ಈಕ್ವಲ್ ಮಾಡೋಕ್ಕೆ
ನಾಯಿಗ ನಾಯಿ ಬಂದು ಜಗಳ ಆಡ್ತಲ್ಲ ಹಂಗ ಇದು.
ಸಮವಾಗಿರಬೇಕು ಆ ಜಾಗ, ಯಾವುದು ಹೆಚ್ಚಾಗಬಾರ್ದು, ಯಾವುದು ಕಡಿಮೆ ಆಗಬಾರ್ದು, ಈಕ್ವಲ್ ಬ್ಯಾಲೆನ್ಸ್ ಇರಬೇಕು. ಆ ಕಾರಣಕ್ಕೆ ಈಕ್ವಾಲಿಟಿ ಮಾಡೋಕ್ಕೆ ಅದು ಒಂದೊಂದಕ್ಕೊಂದು ಕೊಂದು ತಿಂತವಷ್ಟೆ, ಯಾವುದು ಹೆಚ್ಚಾಗಬಾರ್ದು ಆ ಜಾಗದಲ್ಲಿ.
ಸರಿ ಸರಿ ಸರಿ. ಹಾಂ ಹಾಂ ಹಾಂ.
ಯಾಕಂದ್ರೆ ಯಾವ್ದಾದ್ರು ಪ ಹಾವುಗಳು ಹೆಚ್ಚಾಗ್ತಾ ಹೋಯ್ತು ಅಂದ್ರೆ ಆ ಒಂದು ಆಹಾರ ಕೊರತೆ ಆಗ್ಬೋದು, ಇರಕ್ಕೆ ಜಾಗನೂ ಅಭಾವ ಆಗ್ಬೋದು ಅದು.
ನನಗಿಲ್ಲ ಅಂತ ಇದು, ನನಗೆ ಮೇವು ಸಿಕ್ಕಲ್ಲ ಅಂತ.
ಆ ಕಾರಣಕ್ಕೆ ಆ ಥರ ನನಗೆ ಆಹಾರನೂ ಸಿಗಲ್ಲ, ಇರಕ್ಕೆ ಜಾಗನೂ ಸಿಗಲ್ಲ ಅನ್ನೋ ಕಾರಣಕ್ಕೆ ಕೆಲವು ಸಲ ಈ ಥರ ತಿಂತವೆ.
ಡಿ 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 ನಂಗೆ ಸಿಕ್ಕಲ್ಲ ಆಹಾರ. ಇದನ್ನ ಹೊಡೆದಾಡೋದು ಮನುಷ್ಯನ ಮನುಷ್ಯ ಹೊಡೆದಾಡ್ತೀಮಿಲ್ಲ ಹಂಗೆ.
ಹ್ಮ್ ಹಾಗೆ
ಹ್ಞೂ ಸ್ವಾಮಿ.
ತೆಗೆಯೋರು ಮಾತ್ರ ಸುಸ್ತಾಗೋಯ್ತು.
ಹ್ಞೂ ಕಣ.
ಒಕ್ಕಂದಾಯ್ತು.
ಹೇಳ್ತಾರಲ್ಲ ಓಡಾಡ್ತದೆ ಅಂತ ಜನ.
ನಿಲ್ಸ್ಬೇಡ.
ನೆಟ್ಟ ನಿಲ್ಸ್ಬೇಡ ಹಂಗ.
ನಮ್ಮ ಇದು ಓದ್ತಾದ್ರು ಹಂಗೆ ಬಿದ್ದಿರೋದು ಕೊತ್ತು ಸತ್ತೋದು ಓದ್ತಾದ್ರು ಹಂಗೆ ಹೋಯ್ತಲ್ಲ ಇವರು. ಅವಾಗ ಆವೆ ತಿನ್ನುತ್ತಲ್ಲ.
ಮನ್ಸ ಮನ್ಸನೇ ತಿಂತಾವನಲ್ಲ.
ಅದೇ
ಅದು ಬೇರೆ ಕಡೆಯಿಂದ ಬಂದಿರೋ ಹಾವು ಇದು. ಒಂದು ಒಂದು ಇಲ್ಲೇ ವಾಸ ಮಾಡ್ತಾರ ಹಾವು.
ವಾ
ಬೇರೆ ಕಡೆಯಿಂದ ಬಂದಂಥ ಹಾವುಗಳನ್ನ ಸಹಿಸಲಕ್ಕೆ ಅವು ಅವಕ್ಕೆ ಅವಕ್ಕೆ ಜಗಳಾಗಿ ಯಾವ ಸೋಲುತ್ತ ನುಂಗ್ಬಿಡ್ತದೆ ಅದನ್ನ.
ಓಹೋ, ಅದು ಒದಿಕೊಂಡು ಇದು ಬಂತ.
ಅದು
ಚೆ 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 ಒದಿಕೊಂಡು ಅದು ಒದಿಕ ಬಂದು ನುಗ್ಗಿರೋದು ಕಡಿಯಕ. ಈಗ ಅಂತೂ ಅದಿತ್ತು ಬೇರೆ ಕಡೆಗೆ ಇಲ್ಲಿರೋ ವಾಸ ಮಾಡವು ಕಡ್. ಇದು ವಾಸ ಮಾಡೋದು ಇಲ್ಲಿರೋದು ದಪ್ಪದು ನಮ್ದು ಇಲ್ಲಿರೋದು.
ದಪ್ಪದು.
ಇದು ತಪ್ಪಿಸ್ಕೊ ಬಂದಿರೋ ಅವುಗಳು. ಇದನ್ನ ನೋಡ್ಬಿಟ್ಟು ಅದು ಒದಿಕ ಬಂದಿರೋದು.
ಅದು ಸಣ್ಣವಾಗ ನೋಡಿ
ಹ್ಮ್ ಇದು ಹೆಂಗೆ ಹೇಳ್ಬೇಕು?
ನಮ್ಗೆ ಮರ್ಗೆ ಹಸ್ತಲ್ಲ ಹೆಂಗ್ ಗೊತ್ತದ ಅವ್ರಿಗೆ, ಹಂಗ ಅದ್ರಲ್ಲೇ ಎಕ್ಸ್ಪರ್ಟು. ಸರಿ ಯಜಮಾನ್ರ.
ಓ ಅದಕ್ಕೆ
ಅದನ್ನ ಸ್ವಜಾತಿ ಭಕ್ಷಣೆ ಅಂತ ಕರಿತೀವಿ ಇದನ್ನ.
ಹಾ
ಅಂದ್ರೆ ಒಂದೇ ಜಾತಿ ಹಾವುಗಳು ಒಂದೇ ಜಾತಿ ಹಾವುಗಳನ್ನ ನುಗ್ಗಿ
ಬೈಲೆ ಬೈಲೆ
ಹಾ
ತಿನ್ನುವಂಥದ್ದು
ಇರ್ಕ್ಯಾ
ಸದಾ ವಿಪಕ್ಷಣ.
ಯಾಕ?
ಸ್ವಜಾತಿ ಅಂದ್ರೆ ಸ್ವಂತ ಜಾತಿಗಳನ್ನ ತಿನ್ನೋದು ಸ್ವಜಾತಿ ಅನ್ನೋದು.
ತಾಗಿ.
ಓಹೋ, ಸ್ವಂತ ಜಾತಿಗೆ ತಿನ್ನೋದು.
ಬೇರೆ ಬೇರೆ ಜಾತಿ ಹಾವುಗಳನ್ನ ತಿನ್ನೋದ್ರಿಂದ ಅದನ್ನ ಅನ್ಯ ಜಾತಿ ಭಕ್ಷಣೆ ಅಂತ ಕರಿತೀವಿ.
ಹಾಂ.
ತೆಗೆದ್ಬಿಟ್ರೆ ಪೈಸೆ ಇಷ್ಟು ಬೀಳ್ತದೆ.
ಎದುರ್ಕೊಂಬಿಡ ಎದುರ್ಕೊಂಬಿಡ, ಏನಾಗಲ್ಲ.
ಹಾಂ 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 ಓಕ ಓಕ.
ಜಾಗ ಎತ್ಕೊಂಬಿಡಿ ಒಂದು ಸ್ವಲ್ಪ ಇದಕ್ಕೆ ಹನ್ನೆರಡಕ್ಕೆ ಮಾಡ್ಬಿಡಿ.
ಆಯ್ತು, ಸ್ಮೆಲ್ ಬಂದ್ಬಿಟ್ಟೈತೆ.
ಹ್ಞೂ ಮುಂಚೆ ಸ್ವಲ್ಪ
ಹೌದು, ಅವಾಗ ಅವೇ ವೈರಿ ಎಲ್ಲ. ಅದಕ್ಕಪ್ಪ ಅವಾಗ ಅವೇ ವೈರಿ. ಜಾತಿಗೆ ಜಾತಿ ವೈರಿ, ನೀರಿಗೆ ಪಾಸೆ ವೈರಿ. ಜೀವ ಇದ್ದಾನೆ.
ಹ್ಞೂ ಮತ್ತೆ ಬದುಕಿಲ್ಲ,
ಬದುಕದ ಒಂದು ಒಂದು ಬದುಕಿಲ್ಲ.
ಒಂದು ಬದುಕಿದೆ ಒಂದು ಸತ್ತಾಗಿದೆ.
ಎರಡು ನುಲ್ಕೊಬಿಟ್ಟವ.
ಹಾಂ, ಉಲ್ಕಂದಪ್ಪ ಕರೆಕ್ಟ್. ಮೈ ಮೈಲಿ ಅಂಟ್ಕೊಂಡು ತಿಂದು ತಿಂತಾದ ಅದಕ್ಕೆ ಕೆಡಿಕೊಂಡು. ಹ್ಞೂ, ಬಾಲ ಕಟ್ಟಾಗಿಲ್ವ ರೀ?
ಕತ್ಲಾಗ ಒಬ್ಬನೇ ಬರ್ತಿದ್ದೆ ನೋಡ್ದಪ್ಪ.
ದೇವ್ರ ಕಥಾರ.
ಹಾಂ, ಬಂತು.
ಬತ್ತದ ಬತ್ತದ
ಇಲ್ಲ, ಬಾಲ ಇಲ್ಲಿ ಅದಲ್ಲ, ಅದೇ ಈಗ ಬರ್ತದ.
ಬತ್ತದ ಮುಂದಕ ಈ ಸರಿ ಬತ್ತದ ಕಣಕ್ಕ. ಅದು ಎರಡು ಒಟ್ಟೊಟ್ಟಿಗೆ ನುಗ್ಬಿಟ್ವಲ್ಲ, ಅವು ಹಾಕಕ್ಕೆ ದಾರಿ ಇಲ್ಲದಲ್ಲ ಹೋಯ್ತದು.
ದಪ್ಪ ಅಂದಲ್ಲ ಅದು.
ಒಂದು ದಪ್ಪದು, ಒಂದು ಸಣ್ಣದು.
ಓ ಬಲಿ ಬಾಯ್ ತಗತ್ತ.
ನಾಗರಾವು ಬದುಕೈತೆ ದಪ್ಪದು.
ಎರಡು ನಾಗರಾವೇ,
ಹ್ಞೂ ಹ್ಞೂ, ಚಿನ್ನದ ಅಪ್ಪಟ ಇದೆ ನೋಡಪ್ಪ.
ಅದೇ ಎರಡು ಅದು ಅದು ಇನ್ನೊಂದು ಸಣ್ಣ
ಎರಡು ದೊಡ್ಡ ನಾಗರಾವೆ ಇದು.
ಇದು ನಾಗವಿಯ
ಹಾ
ಎರಡು ಗಂಡ ಹಾವುಗಳೇ.
ಏಳು ಗಂಡ.
ಹಾಂ, ಎರಡು ಗಂಟೆ.
ಓ, ಕುಸ್ತಿ ಹೊಡ್ಕೊಂಡು ಬಿದ್ದಿರೋದು ಬಿದ್ದದು.
ಹ್ಞೂ ಕಂಡೆ.
ನಿನ್ನ ಅಪ್ಪಟ ಅದಲ್ಲಪ್ಪ.
ನಾ ಹೇಳಿಲ್ವ, ಅಲ್ಲಿಂದ ನಾನೇ ಕಡಿಸ್ತದು. ಇವ್ರ ಅಂಜ್ಕ ಅಂಜ್ಕ ಹಿಂದ್ಕ ಹಿಂದಕ್ಕೆ ಬಾ ಹಿಂದಕ್ಕೆ ಬಾ ಅಂತ ಕೂಗ್ಕತ್ತಿದ್ರು ನನ್ನ.
ಯಾವ ಪಾಟಿ ಅದ.
ಇಲ್ಲ, ಫೋಲ್ಡ್ ಆಗ್ತಲ್ಲ ಪೈಪ್ ಹೊಡಿ,
ನೀರ
ಪೈಪ್ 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 ಹೊಡಿ, ನೀರು ಬೇಡ.
ತಗೊಳ್ಳಿ.
ಮಧ್ಯ ಮಧ್ಯೆ ಮಂಜಾದ ಟಚ್ ಮಾಡೋದು, ಮಧ್ಯ ಮಧ್ಯೆ ಟಚ್ ಮಾಡೋದು ಮಂಜಾದ.
ಹ್ಞೂ ಬಂದ್ಬಿಡುತ್ತೆ ಈಗ.
ಕೂಕಿದ್ರೆ ಬಂದ್ಬಿಡುತ್ತೆ. ಅವ್ರು ಸಾಯಿ ಬಡದು ಅಂತ ಮಾಡ್ತಾರೆ ಕೆಲಸ ಅಷ್ಟೇ.
ಅದು ಬರೋಕ್ಕಾಯ್ತಾ ಇಲ್ಲ ಅದ್ರ ಕಲೆ.
ಒಂದೇ ಆಗಿದ್ರೆ ಬಂದ್ಬಿಡೋದು ಅವನಿಲ್ವಾ?
ದೊಡ್ಡವೇ.
ನಾ ಏಳು ಅಂದ್ರೆ ಕೇಳೋದೇ ಇಲ್ಲ ದೊಡ್ಡದಿ.
ಅದು ಅರ್ಜಿ ಮಾಡ್ತದೆ.
ಹಾಂ ಉತ್ತ ಬಾಯ ನೋಡು, ಮೊಸನ್ನದ
ಹ್ಞೂ ಅರ್ಜಿಮ ಮುಟ್ಟು ನೋಡ.
ಮೊಸಂತ.
ಅರ್ಜಿಮ ಮುಟ್ಟಪ್ಪ ನಾಲ್ಕ ನೋಡಲ್ಲ.
ಹ್ಞೂ, ಅದನ್ನೇ ವಿಡಿಯೋ ಮಾಡಿದೆ ನನ್ನ ಮಗ. ನಾಗಪ್ಪ ಬಪ್ಪ ಈಚೆಗೆ ಬಪ್ಪ ಬಂದ್ಬಿಡಪ್ಪ.
ಬರ್ತದಕ್ಕಪ್ಪ.
ಆ ತೊಟ್ಟಿ ಮೇಲೆ ಕೂತಾನೆ.
ಹ್ಞೂ
ನಾವು ಯಾರ ಕೆಲಸ
ಬರಕ ಜಾಗ ಇಲ್ಲ ನೀನು ಮಾಡ್ತಿದ್ದ.
ಏಡ ನುಲ್ಕೊ
ಒಂದಕ್ಕೊಂದು ಸಿಗಾಕೊಂಬಿಟ್ಟೈತೆ ಹಾವುಗಳು ಎರಡೂ.
ಹಾಂ, ಇಲ್ಲಿ ಜಾಗ ಇಲ್ಲ ತಪ್ಪಿಸ್ಕೊಳಕ.
ಏಡವ ನುಲ್ಕೊಬಿಟ್ಟವ.
ಇದು ಅದು ಕೂಡ ಬಿಟ್ಟದ.
ಏ ಪೈಪ್ ಹೋದ್ರೆ ಆಯ್ತಾ ಕೂತ್ಕೊಳ್ಳಿ, ಮನ್ಸನ್ ಪ್ರಾಣ ಉಳಿಲಿ.
ಹಾಂ, ಎರಡು ಬೆಂಡು ಒಂದು
ನನ್ನ ಮಗ ಒಬ್ಬ ಮನಿಕೊಳವ ಇಲ್ಲಿ.
ಹ್ಞೂ ನೀ
ಎರಡು ಬೆಂಡು.
ಅದೇ ಅಡ್ಡಿ ಅಪ್ಪಿ ತಪ್ಪಿ ಬಂದ್ಬಿಟ್ಟದ ಇಲ್ಲಿ ಅಷ್ಟೇ ಅದು.
ಇವ್ರೇನು ಬರಲ್ಲ ಏನಿತ್ತಾಗ ಚಂದನಾಗ ಈಗ ಸಿಲ್ಕು ಪಲ್ಕು ಅಂದ್ರೆ ಏನ ತಕ್ಕ ಹೋಗು ನೀವು.
ಆ ಆ ಮನೆ ಬಿಟ್ಬಿಡ ಮನೆ ಸೋಬರ್ ಮನೆ ಒಂದು ಓಡಾಡ್ತಿತ್ತು ನಿಜ ಇದಿ.
ಏ ಪೈಪು ಹೊಡೆದು ಪೈಪು ಹೊಡೆದು
ಬನ್ನಿ ಯಜಮಾನ್ರೇ, ಬನ್ನಿ.
ಬಿಸ್ಕೊಂಡ್ ಕಡ್ದ್ಬಿಟ್ಟದು, ಕಚ್ಬಿಟ್ರೋಳು.
ಅದೇ ನಮ್ಮ ಮೂರು ದಿನ ಬೇರೆ ಹಾಕೊಂಡು ಬಿಟ್ಟಿದ್ದು ಗೊತ್ತಿರಲಿಲ್ಲ. ಒಂದು ವರ್ಷ ಆ ಸೋತವ್ರು ಹಿಂಗೆ ತಗೋಬೇಕಾದ ಕಿತ್ತಾಕಿ ಇಲ್ಲಿ ತೆಗಿಯಕೈತಿತ್ತು.
ಸತ್ತಗಪ್ಪ ಎಡ್ವೆ, ಸತ್ತಗಪ್ಪ ಎಡ್ವೆ.
ವಾಸನೆ ಅಲ್ವಾ ಅಂತ ಇನ್ನೇನು ಮಾಡೋದು.
ಸೋತವ್ರು ಹಿಂಗೆ ತಗೋಬೇಕಾಗದು.
ಅದು ಹುಳಾಡಿ ಡ್ರೈ ಆಗಿ ಅದು ಬರಗಂಟೆವಳು.
ನೋಡಿ ಎಷ್ಟು ಉದ್ದ ಇದ್ದು ಬಾಲ,
ಹ್ಞೂ, ದೊಡ್ಡವೇ.
ಹ್ಞೂ,
ದೊಡ್ಡವು.
ಇತ್ತಪ್ಪ ಮುಟ್ಟದು.
ಸತ್ತೋಗಿರೋದು ಅದು. ಇಲ್ಲ ಇಲ್ಲ, ದೂಸ ಇರೋದು.
ಅಲ್ಲಿ
ಹಾಂ
ಅಲ್ಲಿಗೆ ಐದು ಅಡಿ ಇದ್ದ ಪೈಪು
ನಾವು ನಾಯಿ ಭಾಳ ಭಯ ರಾಮ.
ಆ
ಚಿನ್ನು, ಪೈಪ್ ಐದು ಅಡಿ ಇದ್ದ.
ಹ್ಞೂ ಅದ ಅದ ಅದ
ಹಾಗಾದ್ರೆ ಐದು ಅಡಿ ಅದ,
ಗೊತ್ತಾದ್ಯಾ?
ಇಲ್ಲ ಅಣ್ಣ, ಇನ್ನೆತ್ಕೆ
ಇನ್ನಿನ್ಕೆ ಬರ್ತದ ಅದು.
ಐದು ಅಡಿ ಅದ. ಅವಾಗ ಭಯಾನಕ ಅದ, ಅವು ಬರ್ದೇ ಅದ.
ಬರ್ದಿಲ್ಲ, ಲಾಕಬಿಟ್ಟವ.
ಇಷ್ಟ ಗಂಟೆ ಇರೋದ ಅದು ಮನ್ಸರು ನೋಡಿದ್ರ ಬಿದ್ದಾರ ಬಿಡೋದು.
ಅಲ್ಲಿ
ಈಗೆಲ್ಲ ಕೂದಾಯ್ತಲ್ಲ ಏನ ಪೈಪ್ ಮಧ್ಯಕ್ಕೊಂದು ತುಂಡು ಬಿಸಾಕೋತಾಗ ಮಧ್ಯಕ್ಕೊಂದು ತುಂಡು ಬಿಸಾಕಿ ಪೈಪ್ ಇನ್ನೇನು ಮಾಡೋದು?
ಮಧ್ಯ ಕೊಯ್ಯಕ್ಕಾಗಲ್ಲ, ಅವಾಗ ಏಟಾಗ್ತದ.
ಹಾಂ ಹಾಂ,
ಬರ್ನಿಲ್ಲ ಅಂದ್ರೆ ಹಂಗೆ ತಕೆ ಪೈಪ್ ಸತೆ ತಕೋಗಿ ಇಡಬೇಕು ಅಷ್ಟೇ ಅದ.
ಹ್ಞೂ
ಆ
ಇಟ್ಬಿಟ್ಟು ಏನು ಮಾಡಿಯಾ?
ಅವ್ರು ಇದು ಮಾಡ್ಕೋತಾರ, ಹಿಡ್ಕೊಂಡೋಗಿ ಕಾಡು ಬಿಡ್ತಾರ,
ಆ
ಹಿಂಗೆಲ್ಲ ಪೇಪರ್ ಕಾಡಕ್ಕೆ ಬಿಟ್ಟು
ಸಾಯ್ಸಾಗಿಲ್ಲ ನೋಡಲ್ಲಿ.
ಬಿಟ್ಬಿಟ್ರೆ ಹಂಗೆ ಇರುತ್ತೆ. ತಂಪು ಹೊಡೆದು ಸುತ್ತಾಗಿ ಬದುಕೊಂಡು ಎಲ್ಲಾರು ಊಟ ಇತ್ತ ಬೇಲಿಗಿಲಿಗ.
ಹ್ಞೂ ಪುನಃ ಇಲ್ಲಿಗೆ ಬರ್ತದ ಅದು.
ಹಾಂ,
ಓ ಅಂದ್ರೆ ಇಲ್ಲಿ ಮನ್ಗೇರ್ ನಿಲ್ವ ಅದು ಎರಡು ದಿನ ಗಂಟ
ಈ ಪಾಟಿ ಕೂದಲು ಬರ್ತದಲ್ಲ.
ನೀ ತುಳ್ಗಿಳ್ಬಿಟ್ಟಿರೋಳು. ಅದೇ ಬೇರೆ ಗಾಚಾರ ನೆನ್ನ ಮನ.
ಯಾರು ಏನೂ ಮನಿಲ್ಲ, ಹೊಗ ಹಾಕಿ ಮೀಸು ಈಚೆಗೆ ಬರಲಿ ಅಂತ.
ಅವತ್ತು ಯಾಕೆ ಮಾಡ್ಸ್ಕೊಂಡು ಎರಡು ಮಲಗಿತ್ತು.
ಎಲ್ಲೇ?
ಇಲ್ಲೇ ಡ್ರಮ್ ಮಡಗಿಲ್ವಲ್ಲಿ ಒಳಗ
ಈ ಸೋದಗುಂಟೆ ಡ್ರಮ್ ಇಟ್ಟಿತ್ತು.
ಓ ಅಲ್ಲಿ.
ಅಲ್ಲಿಂದ ಕಡಸಿರೋದು ನಾನು.
ನನ್ನ ಹೆಂಡ್ತಿ ಸುಮ್ ನನ್ನ ಹೆಂಡ್ತಿ ಸುಮ್ಗಿರ್ನಿಲ್ಲ. ನನಗೆ ಒಂಟ ಇತ್ತ ಬನ್ನಿ ಏನಿ ಇವಾಗ ಬೇವನ್ ಬಿತ್ತಾಕಿ ಆ ಡೊಯ್ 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 ಅಂತ ಟಮಟ ಹೊಡೆದು ಕಳಿಸ್ಬಿಟ್ಟ.
ಹ್ಞೂ, ಏನೂ ಇಲ್ಲ.
ಅದ್ರ ಪಾಡೋದು ಉಂಟಾಗೋದು ಬೇಡವ.
ಅದು ಇಲ್ಲಿ ಜಾಗ ಇದ್ರೆ ಇಲ್ಲಿ ಬಂದ್ಬಿಡೋದು, ಅಲ್ಲಿ ಪೈಪ್ ಸಿಕ್ಕತ್ತಲ್ಲ ಅಲ್ಲಿ ಬಂದ್ಬಿಡ್ತು ಅಷ್ಟೇ.
ಹಾಂ,
ಮಧ್ಯದಲ್ಲಿ ಇದು ಮಾಡ್ಬಿಡಿ ಹೋಗ್ಲಿ. ಸ್ವಲ್ಪ ಸೆಡ್ಲೆ ಮಾಡಿದ್ರೆ ಬಂದ್ಬಿಡುತ್ತ. ನಾಲ್ಕು ನಾಲ್ಗೆ ಎಷ್ಟು ಬಿಡುತ್ತೆ.
ಸುಸ್ತಾಗ್ಬಿಟ್ಟದ ಅದು. ಇನ್ನು ಯಾವತ್ತಿತ್ತ ಬರಲ್ಲ ಅವು ಕನಸ್ಲಿವಿ.
ಇದ್ದಿರ್ತಾನೆ ಅದು ಬರೋದು ಸೊತ್ತೋದವಲ್ಲ
ಹಾಂ, ಇಂಥ ಜಾಗಗಳಿಗೆ ಬಂದು ಸಿಗಕ್ಕಲ್ಲ ಅವು.
ಅದು ಹೊಂಟೋಗೋದು.
ಹೊಂಟೋಗದ ನೀವು ಈ ಪಾಟಿ ಸಿರ್ಕ್ ಮಡಿಕಣಿ ಎಲ್ಲ ನೀವು ಹೊಂಟೋಗೋದು ಹೊಂಟೋಗೋದು ಅಂದ್ರ ಇಲ್ದಾಗ ಏನ್ ಮಾಡ್ಯಾರ?
ಅವ ಬರೀ ಅದಾದ್ನೇ ಅಂತಾನೆ.
ಒಳಗಡೆ ಅಲ್ಲಿ
ಅದು ಏನು ಮಾಡೋದಿದ್ದ ಚಳಿ ಸ್ವಾಮಿಲಿ ಯಾರು ಬೇಕು ಸ್ವಾಮಿಗೆ ಹಾಕಂದಲ್ಲ ಚಪ್ರವ ಹೇಳಪ್ಪ.
ಹಾ ಕಿತ್ತಕ್ಕೆ
ಆ ಕಡ್ಡಿ ತೆರೆದಾಕ್ಬಿಟ್ಟು ಅದು ಕಿತ್ತಾಕ ಕೇಳ್ತಾ ಇಲ್ವಲ್ಲ, ನಾವು ಯಾರು ಹೇಳಮ್ಮ ಸ್ವಾಮಿ?
ಏ ಸ್ವಾಮಿ ಬರಗತ್ತೆ ಇಪ್ಪತ್ತು ಅಂತ ಯಜಮಾನ್ರು ಈ ತಕ್ಕಣ
ನೀನು ನೀರು ಗೀರು ಈ ಕಡೆ ಕೂತ್ಕೊಂಡಿದ್ದಾಗ ಇದಾಗ್ಬಿಟ್ಟಿರೋ.
ಹ್ಮ್
ಒಂದು ಗಂಟೆ ಟೈಮ್ ಗಂಟೆ ಬೇರೆ ಕೂತ್ಕೊತಿದೆ.
ಎಲ್ಲ ಮುಡಿತೀರ
ನೋಡ್ತೀಯ ಹೇಳಪ್ಪ ಇಲ್ಲಿ ಆ ಕ ತೊಗರಿ ಕಡ್ಡಿ ಹಾಕಿ ಏನ್ ಬರೀ ಮರಗಳ ಮೇಯ್ತಾವ, ಏನು ಫಲ ಇಲ್ಲ.
ಕಲ್ಲು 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 ಕಟ್ಸೋರ ಗಡ್ಡೆ ಸ್ವಲ್ಪ ಹಾಗೆ ಇರ್ಲಿ. ಒಳಗಾಯ ಮರಗಳ ಮೇಕತ್ತವ, ನಂಗೆ ಗಿಡಗಳ ಹಾಕ್ತೀನಿ.
ಏ ಅದಕ್ಕೆ ಗಿಡಗಳು ಇದು ಮಾಡಿ ಹುಡುಗಾಟ ಎಲ್ಲ ನೀವು ಚೆನ್ನಾಗಿ ಗಟ್ಟಿಯಾಗಿದ್ರ
ಅವ್ವ ಅಲ್ ಅಲ್ಸನ್ ಮರ ಅಲ್ಸನ್ ಮರ ಅದನ್ನೆಲ್ಲ ನೋಕಿ ಗೊತ್ತಾ? ಫಲ ಬಿಡೋ ಟೈಮ್ಲಿ
ಅದಕ್ಕೆ ಫಲ ಬಿಡೋದು ಇದು ಮಾಡ್ಬಿಡೋದು, ಮರಿಗೆಲ್ಲ ಮುಳ್ಳು ಕಟ್ಟಿಬಿಡೋದು, ಇಷ್ಟಪಟ್ಟು ಸಿರ್ಕ್ ಹಾಕಬಾರ್ದು.
ಮರಿಗಳು ಬರ್ತಾವ.
ನೀವು ಗಟ್ಟಿಯಾಗಿದ್ರೆ ಅಂತ ಸೊಸ ನೂರಾರು ಬರಿ
ಅದೇ ಇದು ಇತ್ಲರ ಗಿಡ ತರ್ದಾಕ್ಬೇಕು.
ನಾವು ಹುಡುಗಾಟ ಕತ್ಲ ದಿವಸಲ್ಲಿ.
ಆ ಕಡೆ ಕೂತೋದಾರ ಕೂತೋದಾರ
ಹಾ ಓ ಕೇಳಿ ಅವ್ರ ನೀ
ನೆಂಚಿ ಅದನ್ನ ಸತ್ತೈತಿದೆ ಇದು ಕಚ್ಚರ್ ಮಾತ್ರ.
ವಾ ಇಶ ನಾಗರಾವ್
ನಾಗರ ಕಡಿದ್ರೆ ಸತ್ತೈತ್ರ.
ಅಲ್ಲಿ ಗಂಟೆ ಓಡೋ ಗಂಟೆ ಸತ್ತೈತಿದಾರ.
ಬಾಕ್ಯದ ಇರೋವರೆಗ ಇದು ಇದು ಮಾಡೋವರ್ಗಂಟ ಔಷಧಿ ಗಿಷ್ಧಿ ಹಾಕಿಸ್ಕೋಬೋದು ಅಷ್ಟೇ.
ಯಾವ
ನೋಡು ಏಳು ಜೇಂಟ
ಆ ನೋಡಲ್ಲಿ ಯಪ್ಪಾಟಿ ಇದ್ದು,
do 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 ಹ್ಞೂ ಅಲ್ಲಿ ಹಬ್ಬ ಒಂದು ಮೀನು ಅಣ್ಣ ವಾಸ ಮಾಡವ ಯಾವ್ದೋ ದಪ್ಪದ Do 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 ಮಾ
ಕೂತವ ದಪ್ಪದು.
ಲಾಕ್ ಆಯ್ತು, ಎಲ್ಲಿ ಬರ್ತದೆ ಅದು?
ಎಲ್ಲಿ ಬಂದದು? ಓ ಹೋ ಹೋ ಹೋ. ಆಗ ಮೂರು ಮಕ್ಳು ಯಾವ್ದಾ ಇದು ಓಡಾಡ್ತಿತ್ತ ಇಲ್ಲಿ?
ಇದು ಇಲ್ಲಿದ್ದಾವು. ಇದು ಇದು ಅವ್ರ ಕೈಲಿ ಹಿಡ್ದಿರೋದು. ಅವ್ರ ಕ ಅವ್ರ ಕೈಲಿ ಹಿಡ್ದಿರೋದೇ ಓಡಾಡ್ತಿದ್ದು.
ನೀ ನೋಡಿದ್ಯಾ
ನಾನೇ ನೋಡಿ ನನ್ನ ಕಾಲ್ ಮೇಲೆ ಹೊತ್ಕೊ ಹೋಯ್ತು ತೊಂದ್ಗಟ್ಟು ಓ ಕೊಯ್ದು
ಕಾಲಿನ ಮೇಲೆ?
ಅದೊಂದು ಸೊತ ಬಿಡತ್ತೆ ಅದು ಹಾವು.
ಹಾಂ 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 ಅದು ಗಂಡಿಗೆನಾ?
ಪಿಕ್ಕ ಇದು ಇತ್ತಲ್ಲ ಅಕ್ಕ, ಅದು ಅದು ಅಪ್ರೂಪದದು.
ಇದು ಗಂಟೆ, ಅದು ಗಂಟೆ.
ಅದು ನೋಡೇ ಇಲ್ಲ, ಅದು ಸರಿಯಾಗಿ ಬಂದಿಲ್ಲ ಅದು.
ಇದ್ದೀಯಲ್ಲ ಪಣ ಪಣ ಇದ್ದದಲ್ಲಪ್ಪ, ಬಾಯಿ ಇದ್ದದ.
ಕೊಯ್ಯ ಕುಯ್ರೆ ತಗ ಉದ್ದುದ್ದಾಗೆ.
ಯಪ್ಪಾಟಿ ಅದ ನೋಡು, ಏನು ತಮಾಷೆ ಕಚ್ಬಿಟ್ರ.
ಪೈಸಕ್ಕೆಪ್ಪ ಅವು ದೊಡ್ಡವ ಹಳ ಅವಾಗ ಇದು ಇಷ್ಟು ಐದು ಅಡಿ ಆಗಲಿ ಎತ್ತರ.
ಹ್ಞೂ,
ಹ್ಞೂ
ಇದಕ್ಕಿಂತ ದಪ್ಪ ಆಯ್ತವ.
ಬಾಡಿಗೆ ಗಿಡ ತಂದು ಇಟ್ಬಿಡು.
ಇದು ಇಲ್ಲೇ ಓಡಾಡ್ತಿತ್ತ ಇಲ್ಲಿ?
ಇಲ್ಲೇ ಓಡಾಡ್ತಿದ್ದವು.
ಹ್ಞೂ ಅಂತ ಹೇಳ್ತಾವ್ರಲ್ಲ ಅವರು.
ಪೈಪ್ ಒಳಗೆ ನುಕ್ಕೊಂಡಿರ್ಲಿಲ್ವ ಅಲ್ಲಿ? ನಾನೇ ಕಡಸ್ನಿಲ್ವ? ನೀರು ಮಾಡಲ್ಲ ಒಂದಿನ ಬಂದಿಲ್ವ ಮ್ಯಾಲ?
ಹ್ಞೂ
ಆ ಚೊರದು ಸಾ
ಅದು ಬಾಲ ಹಿಡ್ಕೊಳಕ್ ಹೋಯ್ತಲ್ಲ, ಓಡ್ಬಿಡ್ತಲ್ಲ ಬಿದ್ದು. ಚಿನ್ನು
ಓ ಕರಿ
ಆ ಚೊರದ
ಅಕ್ಕ ಏ ಬಕ್ಕ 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 ಅಂತ ಕುಕ್ಕಂದಲ್ಲ.
ಅದ ಇದು
ಅದೇ ಅದು ಕಪ್ಪ ಮೈಯಲ್ಲಿ ಹಿಡ್ಕೊ ಹೊಂಟೈತು ಆಮೇಲೆ.
ಆ ಚೊರದು ಸಣ್ಣವು, ಈ ಚೊರದು ದಪ್ಪವು.
ನೀವು ಕಾಲ್ ಮೇಲೆ ಹಚ್ಚವಿದ್ದು.
ಹಾಂ,
ನೀನಾಗಿರ ಓಡ್ಬಿಡ ಇನ್ನೀ
ಅಲ್ಲಿ ಕೂತಿದ್ದೆ ಕಾಲ್ ಮಡಿಕದ್ದು ಕಲ್ಲಿನ ಮೇಲೆ. ಅಲ್ಲಿ ಎಲ್ಲಿನ ಅದು ಏನೋ ಕಪ್ಪಡದೆ ಇತ್ತು. ಜಂಪ್ ಮಾಡ್ಕೊಂಡು ಹಿಂಗೆ ಬಂದ್ಬಿಟ್ಟು ಸಡನ್ಲಿ ನನ್ನ ಕಾಲ್ ಮೇಲೆ ಹೋಯ್ತು.
ವಾಸ ಮಾಡವುಗಳು ಮನುಷ್ಯನ ಬೇಕನ್ಸುತ್ತೆ.
ಹಾಗೆ ನಿಂತ್ಕದಿ.
ನೋಡಿ ಆಯ್ತು ಅದಕ್ಕನ.
ಹ್ಞೂ.
ವಾಸ ಮಾಡ ಅವುಗಳು ಮನುಷ್ಯನ ತೊಂದರೆ ಕೊಡಲ್ವಾ? ಒಂದು
ಏನು ತೊಂದರೆ ಕೊಡಲ್ಲ.
ಕೇಳೋ ಅವ್ರನ್ನೇ.
ವಾಸ ಮಾಡೋದು
ನಾವು ಅದನ್ನು ಕೇರ್ ಮಾಡಬಾರ್ದು.
ನಮ್ಮಿಂದ ಏನಾದರೂ ತೊಂದರೆ ಆದರೆ ಮಾತ್ರ ಕಚ್ತವೆ, ಇಲ್ಲ ಸುಮ್ಮನೆ ಇರ್ತದೆ ತನ್ನ ಪಾಡ್ ತಾನು.
ನಮ್ಮಿಂದ ತೊಂದರೆ ಆದ್ರೆ ಮಾತ್ರ ಅದು ನಮ್ಗೆ ಇದು ಮಾಡೋದು.
ಹಿಂಗೆ ಇಟ್ಕೊಳ್ಳಿ.
ಈಗ ನಮ್ಮ ಮನೆ ನೋಡೋದ ಹೋಯ್ತದ ಬರ್ತದ, ನಮ್ಮನ್ನೆಲ್ಲ ನೋಡ ಏನು ಮಾಡಲಾಗದದು.
ನನ್ನ ನನ್ನಲ್ಲ.
ಇದು ಈಗ ಹಳ ಕಾಲದಿಂದ ಓಡಾಡಿದೆ ಅಂತಲೇ ಇಲ್ಲಿ.
ಹ್ಞೂ, ಏನೂ ಮಾಡಲ್ಲ. ಆಗಲಿ.
ಹಳ ಕಾಲ್ದವಲ್ಲ ಅದು, ಹಳ ಕಾಲ್ದವು ರೊಕ್ಕ ಬಂದ್ಬಿಡುತ್ತೆ.
ಹ್ಞೂ
ಹ್ಞೂ.
ಹಾವು ಹಾವು ರೊಕ್ಕೆ ಬರಲ್ಲಮ್ಮ, ಅಲ್ಲ ಸುಮ್ಮನೆ ಹಳೆ ಹಾವು ಹೊಸ ಹಾವು ಅಂತಿಲ್ಲ.
ಹಾಂ, ಹಳ ಅವುಗಳಿಗೆ.
ಅವ್ರಿಗೆ ಗೊತ್ತು ಅದ್ರಲ್ಲೇ ನೋಡಿಲಿ.
ಅದಿರೋ ಜಾಗದಲ್ಲಿ ನೀವುಗಳಿರೋದು.
ಹೌದು,
ನದಿಯಪ್ಪ, ನಮ್ಗೇನು ಗೊತ್ತು ಜನ ಗಾದಿ ಮಾತು ಆ ವಿಡಿಯೋ ಗೊತ್ತು ಮಾಂತ. ಈ ಪಾಟಿ ಜೇನು ಬಿಟ್ರೆ ಎಲ್ಲಿ ಬರ್ಬೋದು?
ನೀರೆಲ್ಲ ಅದು
ಒಂದಾಗಿದ್ರೆ ಬಿಡೋದು, ಒಂದಾಗಿದ್ರೆ
ಒಂದಾಗಿರೋ ಬರೋದು, ಬಟ್ ಎರಡಾಗ್ಬಿಟ್ಟವಲ್ಲ.
ಅದು ಎರಡು ಒಟ್ಟೊಟ್ಟಿಗೆ ನುಗ್ಬಿಟ್ವು.
ದಪ್ಪ ಆಮೇಲೆ
ಎರಡು ನುಗ್ಗಿತ್ತು ನೋಡಿದ್ರೆ ನೀವು.
ಉಸಿರು ಕಟ್ಟು
ನಾ ಎರಡು ನುಗ್ಗಿದ್ ನಾನೇ ಕಡಿಸ್ತಾವಳು ಅಲ್ಲಿಂದ.
ಅಣ್ಣ. ಅವತ್ತು ಕರೆಂಟ್ ಇರಲಿಲ್ಲ ಗೊತ್ತಾ ಮೊನ್ನೆ ದಿನ ನೈಟು.
ಹಾಂ ಹಾಂ ಹ್ಞೂ ಹ್ಞೂ
ಅವಾಗ ಓ ಆವಾಗ ಒಳಗೆ ಬಂದಿರೋದು ಅದು.
ಹೋಯ್ತಾ
ಓ ಇಡೀ ಏಳು ಗಂಟೆ ಟೈಮ್ ಇರಲಿಲ್ಲ ಕರೆಂಟು.
ಅಣ್ಣ ಒಳ್ಳೆ ಜಿಗಲಿ ಕೊಟ್ಟು
ಈ ಹಾವು ನೋಡ್ಬಿಟ್ಟು
ಇದು ಒಂದು ಸತ್ತೋಗ್ಬಿಡೈತೆ,
ಅಡಲಿ ಅಡಲಿ. ಆ ಬಸವನ ಪಾದ ಇರೋದು ಓಡಾಡ್ತಿದ್ದಿದ್ದು.
ಇಲ್ಲಿಯಾ
ಹಾಂ ಹೌದು, ಬದುಕಿರೋದು ಬಸವನ ಪಾದ ಇರೋದು ಆ ಕಡೆ ಸತ್ತೋಗದ.
ಅದೊಂದು ಸತ್ತೋಗ್ಬಿಡೈತೆ, ಒಂದು ಬದುಕೈತೆ. ಒಂದು ಸತ್ತೋಗ್ಬಿಡೋದು,
ಅದ ಬಾಲೆಲ್ಲ ಕಟ್ಟಾಗ್ಬಿಟ್ಟು. ಹ್ಞೂ ಹ್ಞೂ ಹ್ಞೂ
ಅದು ಅದು ತೆಗಿತಿರೋದು ಹಿಡೀರಿ ನಿಮಗೆ,
ಇದು ಸತ್ತೋಗಿರೋದು.
ಹ್ಞೂ
ತೆಗಿತಿರೋದು ಹಿಂಗೆ ಹಿಡೀರಿ ಹಂಗೆ. ಹ್ಞೂ.
ಇದು ಸತ್ತೋಗ್ಬಿಡೈತೆ. ಇದು
ಇದಕ್ಕೆ ಎಷ್ಟಾಗಿದ್ದೇನೆ ವಯಸ್ಸು? ಒಳ್ಳೆ ಎಡ ವಯಸ್ಸು
ಒಂದು ಐವತ್ತು ವರ್ಷ ಆಗದ.
ಅವ್ರಿಗೆ ಗೊತ್ತು, ಎಡ ವಯಸ್ಸು ಎರಡು ಗಂಡಿ ಅಂತಲ್ಲ ಅವು.
ಇದು ನಾಗರಾವೆ.
ಎರಡು ನಾಗರವಿ.
ಯಾವ ಪಾಟಿ ಇದ್ದು ಅವ್ರ ಕೈ ಹಿಡ್ದಿರೋದು ನನ್ನ ನನ್ನ ಕೈ ತಪ್ಪಾಗದಲ್ಲ. ಆ ಪಕ್ಕದ ಮನೆ ಅದೆಲ್ಲ ಚಿನ್ನೋಲಿ ಎದುರುಗಡೆ ಬನ್ನಿ ಅಪ್ಪೋ ಅಮ್ಮ ಆರ ಇಳಿಸಿದ ಬಂದ್ ಬಂದು ಮನಿ ಕಳದಂತೆ ಯಾನು ಮಾಡ್ತೀನಿ ಇಲ್ವಂತೆ. ಆ ಇವ್ರು ಹೋಗಿ ಹಾಲು ಮಡಗೋದು ಅದಕ್ಕೆ
ಹಾವು ಹಾಲು ಕುಡಿಯಲ್ಲ ಅಣ್ಣ, ಹಾಲು ಕುಡಿಯಲ್ಲ.
ಹಾಲು ಕುಡಿಯಲ್ಲ. ಓ ಮತ್ತೆ ಮತ್ತೆ ಇದ್ರಲ್ಲಿ
ಏ ತುಳಸಿ ಕಟ್ಟೆ ಐತಲ್ಲ, ತುಳಸಿ ಕಟ್ಗೆ ಹೋಗಿ ಹೋಗಿ ಇದು ಮಾಡ್ಕೊತಿತ್ತು ಅದು ನೋಡು.
ಇದೊಂದು ಸ್ವಲ್ಪ ಏಜಲ್ಲಿ ದೊಡ್ಡದಾಗಾಯ್ತು ಇದು. ಹ್ಞೂ,
ಆ
ಇದಾಗಿದ್ದಾನೆ.
ದೊಡ್ಡದಾಗೈತೆ,
ಓ
ದೊಡ್ಡವು.
ದೊಡ್ಡ ಹಾವು ಇದು. ಗಂಡೆ ಅದು ಗಂಡೆ.
ಅದು ಗಂಡೆ. ಓ
ಜಾಗ ಸಿಕ್ಕಿದ್ರೆ, ಈಗ ಅವಕಾಶ ಸಿಕ್ಕಿದ್ರೆ ತಿಂದು ಬಿಟ್ಟಿರೋದು ಅದನ್ನು.
ಅದನ್ನ
ಅದನ್ನು ತಿಂದ್ಬಿಟ್ಟದು, ಜಾಗ ಸಿಕ್ಕಿಲ್ಲ ಅದಕ್ಕೆ.
ಏ ಅದು ಸೆಡೆ ಎತ್ಕೊಂಡು ಹಂಗೆ ಬಂತು. ಮಾ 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 ಓಡೋಗು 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 ಅಂದ. ಡೇ ನೀ ಮ್ಯಾಲ ಕೂತಿದೆ ಕೂತ್ಕಡ ಅಲ್ಲಿ ಇನ್ನ ಇಲ್ಲಿ ನಿಂತ್ಕೊತೀನಿ ಅಲ್ಲೇ ನುಗ್ಬಿಡ್ತು ಹಂಗಿ. ಕರ್ಕೊ ಬರಕ್ಕೆ ಹೋಯ್ತೀನಿ ಅಂದ್ಬಿಟ್ಟು ಅದು ಎಲ್ಲಿ ನಿಂತಿದೆ ಹಿಂದೆ ಒಬ್ರು ಅಂದ್ಕೊಂಡು.
ಏ ಇವ್ರ ಹೆಸರೇ ಇದ್ದದು ನಮ್ ಬೀದರ್ ಯಾರು ಇಲ್ಲ ಅಂದ್ರು. ಆ ದಿನ ಬಡವಣಿ ಅಂತ ಹಾಕ್ಬಿಟ್ಟಾನೆ. ನಮ್ ಬೀದರ್ ಹಿಡ್ಬಿಟ್ಟು ಹೋದ್ರ ಅಷ್ಟೇ ಕಣೆ, ಅವ್ರು ಇಲ್ಲ ಕಣೆ. ಬಂದು ಫೋನ್ ನಂಬರ್ ಕೊಟ್ಟ ಮೇಲೆ ಅವ ಹತ್ತು ಗಂಟೆ ಹತ್ರ ಕೇಳಿದೆ, ಅಣ್ಣ ನಮ್ಮ ಬೀದಲ್ಲಿ ಹಿಡಿದಾರೆ, ಹಿಡಿದ್ ಜ ಇಲ್ಲಿ ಬುದ್ಧಯವರ ಅಂತ ಹಾಕ್ತಾರೆ ಪೇಪರ್ಲಿ ವಿಡಿಯೋಲಿ, ಅದೇ ಕಣೆ ಅಂದ. ಪೊಲೀಸ್ ನಂಬರ್ ವೆಂಕಟಪುರ ಇಂದಿ ಮಾಡ್ಲಾ ಆ ನಂಬರ್ಗೆ ಅಂದ. ಏ
ಅಡ್ಡನಂತ ಇದೆಯಪ್ಪ, ನೆಟ್ಗಿಡಿ ಬೇಡ.
ಅಡ್ಡ
ಏ, ಅವ್ರು ಹಿಡಿತಾರೆ ಸುಮ್ಮನೆ.
ಇಲ್ಲ ಇಲ್ಲ ಅಡ್ಡನೇ ಇದೆ. ಅವರ ಕಾಂತವ್ರೆ ಕಾಂತವ್ರೆ.
ಕೈ ಬೆರಳೆತ್ತು ಬೆರಳೆತ್ತು ಬೆರಳು.
ಚಿನ್ನಪ್ಪ, ಇದು ಎಡೆ ಪ್ರಾಯದಾವು ಆ ಇದು.
ಈಜಕ.
ಹ್ಞೂ
ನೀವು ಹಿಡಿದ್ರೆ ಪ್ರಾಯದಾವು.
ಇದಕ್ಕೊಂದು ಹದಿನೆಂಟು ವರ್ಷ ಆಗಿರುತ್ತೆ.
ಓ,
ಇದು ಅದಕ್ಕಿಂತ ಸ್ವಲ್ಪ ಚಿಕ್ಕದಿದು.
ಚಿಕ್ಕದು.
ಇದು ನಾಗರ ಹಾವೆ.
ಬಸವನ ಪಾದನಲ್ಲಿ
ಒಂದು ಹಾವನ್ನ ಒಂದು ಹಾವು ತಿಂತ ಅದನ್ನೇ ಸ್ವಜಾತಿ ಭಕ್ಷಣೆ ಅಂತ ಕರೆಯುವಂಥದ್ದು. ಈಕ್ವಲ್ ಮಾಡೋಕ್ಕೆ ಆ ಜಾಗನ ಬೇರೆ ಹಾವುಗಳನ್ನ ಸೇರಿಸೋದಿಲ್ಲ. ಈ ನಾಯಿಗಳು ಗಲಾಟೆ ಮಾಡ್ತಾವಲ್ಲ,
ಓಹೋ,
ಹಂಗೆ
ಬೇರೆ ಬೀದಿಯಿಂದ ನಾಯಿ ಬ ನಾಯಿ ಬಂದರೆ ಇದು ವಾಸ ಮಾಡ್ತಾ ಇರೋದು,
ಇದು ವಾಸ ಮಾಡೋದು ನಮ್ಮ ನಮ್ಮ ಹೊಲದಲ್ಲಿ.
ಜೀವ ಜೀವ ಇರೋದು ವಾಸ ಮಾಡ್ತಾ ಇರೋದು.
ಇಲ್ಲೇ ವಾಸವಾಗಿರೋಂಥ ಹಾವಿದು.
ಇದು ಇದು ಬಂದಾಗ ಓಡಾಡಿರೋದು.
ಹೌದು, ಅದು ಬಂದೆಲ್ಲ ನುಗ್ಬಿಟ್ಟದ, ಅದು ಅಟ್ಟಿಸ್ಕೊಂಡು ಇದು ಓಡ್ ಬಂದ.
ಇದು ಇದನ್ನೇ ನಾವು ಸ್ವಜಾತಿ ಭಕ್ಷಣೆ ಅನ್ನೋದು. ಸ್ವಂತ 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 ಹಾವುಗಳು ತಿಂತವಲ್ಲ ಅದನ್ನ.
ಹಾ ಹಾ,
ಬೇರೆ ಜಾತಿ ಹಾವುಗಳು ತಿಂದ್ರೆ ಅನ್ಯ ಜಾತಿ ಭಕ್ಷಣೆ ಅಂತ ಕರಿತೀವಿ.
ಓಹೋ,
ಅದು ಆ ಒಂದು ಪರಿಸರನ ಈಕ್ವಲ್ ಮಾಡೋಕ್ಕೆ
ನಾಯಿಗ ನಾಯಿ ಬಂದು ಜಗಳ ಆಡ್ತಲ್ಲ ಹಂಗ ಇದು.
ಸಮವಾಗಿರಬೇಕು ಆ ಜಾಗ, ಯಾವುದೇ ಹೆಚ್ಚಾಗಬಾರ್ದು, ಯಾವುದೇ ಕಡಿಮೆ ಆಗಬಾರ್ದು, ಈಕ್ವಲ್ ಬ್ಯಾಲೆನ್ಸ್ ಇರಬೇಕು. ಆ ಕಾರಣಕ್ಕೆ ಈಕ್ವಾಲಿಟಿ ಮಾಡೋಕ್ಕೆ ಅದು ಒಂದೊಂದಕ್ಕೊಂದು ಕೊಂದು ತಿಂತವಷ್ಟೆ, ಯಾವುದೇ ಹೆಚ್ಚಾಗಬಾರ್ದು ಆ ಜಾಗದಲ್ಲಿ.
ಸರಿ ಸರಿ ಸರಿ. ಹಾಂ ಹಾಂ ಹಾಂ,
ಯಾಕಂದ್ರೆ ಯಾವ್ದಾದ್ರು ಪ ಹಾವುಗಳು ಹೆಚ್ಚಾಗ್ತಾ ಹೋಯ್ತು ಅಂದರೆ ಆ ಒಂದು ಆಹಾರ ಕೊರತೆ ಆಗ್ಬೋದು, ಇರೋಕ್ಕೆ ಜಾಗನೂ ಅಭಾವ ಆಗ್ಬೋದು ಅದು.
ನನಗಿಲ್ಲ ಅಂತ ಇದು, ನನಗೆ ಮೇವು ಸಿಕ್ಕಲ್ಲ ಅಂತ, ನಂಗೆ ಸಿಕ್ಕಲ್ಲ ಆಹಾರ.
ಆ ಕಾರಣಕ್ಕೆ ಆ ಥರ ನನಗೆ ಆಹಾರನೂ ಸಿಗಲ್ಲ, ಇರೋಕ್ಕೆ ಜಾಗನೂ ಸಿಗಲ್ಲ ಅನ್ನೋ ಕಾರಣಕ್ಕೆ ಕೆಲವು ಸಲ ಈ ಥರ ತಿಂತವೆ.
ಇದನ್ನ ಹೊಡೆದಾಡೋದು ಮನುಷ್ಯನ ಮನುಷ್ಯ ಹೊಡೆದಾಡ್ತೀಮಿಲ್ಲ ಹಂಗೆ.
ಹ್ಞೂ ಹಾಗೆ
ಹ್ಞೂ ಸ್ವಾಮಿ,
ತೆಗೆಯೋವಾಗ ಮಾತ್ರ ಸುಸ್ತಾಗೋಯ್ತು.
ಹ್ಞೂ ಕಣ.
ಓಕೆ ಓಕಂದಾಯ್ತು, ಎದುರು ಬೇಡ ಸುಮ್ಮನೆ. ಎಷ್ಟು ದಪ್ಪ ಇದ್ದಾನೋ, ಎಷ್ಟು ದಪ್ಪ ಇದ್ದಾನೋ. ಹೋಗಾಯ್ತು ಹೋಗಾಯ್ತು, ಡಿಸ್ಟರ್ಬ್ ಮಾಡೋದು ಬೇಡ ಅದಕ್ಕೆ, ಭಾಳ ಹೋಗಲಿ. ನೋಡಿದ್ರಲ್ಲ ಸ್ನೇಹಿತರೆ, ಬೆಳಗ್ಗೆ ಹಿಡಿದಂಥ ಸಮ್ರ ಹಾವಿದು. ಒಂದು ಹಾವನ್ನು ಒಂದೊಂದು ಹಾವು ನುಂಗ್ಲಿಕ್ಕೆ ಹೋಗಿ ಆ ಒಂದು ಪೈಪ್ ಒಳಗಡೆ ಸಿಗಾಕೊಂಡಿತ್ತು. ಎರಡು ನಾಗರ ಹಾವೆ. ಇದನ್ನು ಸುರಕ್ಷಿತ ಅರಣ್ಯ ಪ್ರದೇಶಕ್ಕೆ ತಂದು ಬಿಡ್ತಾ ಇದ್ದೀನಿ. ಈ ವಿಡಿಯೋನ ಯಾರು ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು.